ಏನ ಆಗಲ್ಲ ಅವ್ರು ಕೂಡ ಇವಾಗೆಲ್ಲ ತಿಳಿಸ್ಕೊಟ್ಟಿವಿ ಆತರ ಏನೇನು ಎಕ್ಸ್ಪ್ಲೇಷನ್ ಬೇಕು ಅವರಿಗೆಲ್ಲ ತಿಳಿಸಿದಿವಿ ಅವರು ಕನ್ವಿನ್ಸ್ ಡಾಕ್ಯುಮೆಂಟ್ ತಗೊಂಡು ಕಡೆಯಿಂದ ನನ್ನ ಮನೆಯಲ್ಲಿ ಒಂದು ತುಂಡು ಪೇಪರ್ ತಗೊಂಡಿಲ್ಲ ತಗೊಂಡೋಗಿಲ್ಲ ಒಂದು ಉಪಯೋಗ ಪಂಚನಾಮ ಇದೆ ಪಂಚನಾಮದಲ್ಲಿ ಬರೆದಿದ್ದಾರೆ ಸರ್ಚ್ ಪ್ರೊಸಿಡಿಂಗ್ಸ್ ಅಲ್ಲಿ ನಥಿಂಗ್ ವಾಸ್ ಇಸ್ ಅಂತ ಬರೆದಿದ್ದಾರೆ ಒಂದು ರೂಪಾಯಿ ಆಗಿರ್ಬೋದು ಒಂದು ಪೇಪರ್ ಆಗಿರ್ಬೋದು ನನ್ನ ಮನೆಯಿಂದ ಹೋಗಿಲ್ಲ ನಿಮ್ಮ ಮೀಡಿಯಾದಲ್ಲಿ ನೋಡ್ತಿದ್ದೆ ಅದನ್ನು ಸಿಕ್ಕಿದೆ ಅದು ಸಿಕ್ಕಿದೆ ಅಂತೇಳಿ ಅದೆಲ್ಲ ಫ್ಯಾಬ್ರಿಕೇಟೆಡ್ ಡಾಕ್ಯುಮೆಂಟ್ಸ್ ನಿಮ್ಗೆ ಯಾರು ಕೊಡ್ತಾರೆ ಗೊತ್ತಿಲ್ಲ ಅದೆಲ್ಲ ಫೇಕ್ ಡಾಕ್ಯುಮೆಂಟ್ಸ್ ನನ್ನ ಮನೆಯಲ್ಲಿ ಒಂದು ಪೇಪರು ಸಿಗ್ಲಿಲ್ಲ ಒಂದು ರೂಪಾಯಿ ಹಣನೂ ಸಿಗಲಿಲ್ಲ ಷಡ್ಯಂತ್ರ ಇದೆ ಅಂತ ಅನಿಸ್ತದೆ ಷಡ್ಯಂತ್ರ ಅಂದರೆ ರಾಜಕೀಯ ಅಂದಾಗ ಷಡ್ಯಂತ್ರ ಇರುತ್ತೆ ಷಡ್ಯಂತ್ರ ಅವರು ಮಾಡ್ತಾರೆ ಸಮಯ ಬಂದಾಗ ನಾವು ಮಾಡಬೇಕಾಗುತ್ತೆ ರಾಜಕೀಯದಲ್ಲಿ ಎಲ್ಲ ಇರುತ್ತೆ ಇವೆಲ್ಲ ಫೇಸ್ ಮಾಡ್ಕೊಂಡು ಹೋಗ್ಬೇಕು ರಾಜಕೀಯದಲ್ಲಿ ಇಂಥ ರೈಟ್ಗಳು ಆಗ್ತಿರ್ತವೆ ಇನ್ನೊಂದು ತೊಂದರೆಗಳು ಬರ್ತಿರ್ತವೆ ಎದುರಾಳಿಗಳು ಇರ್ತವೆ ಅವನ್ನೆಲ್ಲ ಅಂತೇಳಿ ನಾವು ರಾಜಕೀಯ ಮಾಡೋಕ್ಕೆ ಇರೋಂಗೆ ಆಗಲ್ಲ ನಮ್ಮ ಕಾಂಗ್ರೆಸ್ ಪಕ್ಷ ನಮ್ಮ ಜೊತೆಗಿದೆ ನಮ್ಮ ಎ ಐ ಸಿ ಸಿ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ನಮ್ಮ ಜೊತೆಗಿದ್ದಾರೆ ರಾಹುಲ್ ಅವರು ನಮ್ಮ ಜೊತೆಗಿದ್ದಾರೆ ಸಿದ್ದರಾಮಯ್ಯ ಸಾಹೇಬರು ನಮ್ಮ ಜೊತೆಗಿದ್ದಾರೆ ಡಿ ಕೆ ಶಿವಕುಮಾರ್ ಸಾಹೇಬರು ಎಲ್ಲರೂ ನಮ್ಮ ಜೊತೆಗಿದ್ದಾರೆ ಸತತವಾಗಿ ಹದಿನಾಲ್ಕರಿಂದ ಹದಿನೈದು ಗಂಟೆಗಳ ಕಾಲ ವಿಚಾರ ಈ ಸಂದರ್ಭದಲ್ಲಿ ಕರೆ ಮಾಡಿ ಫೋನ್ ಯೂಸ್ ಮಾಡಕ್ಕೆ ಇಲ್ಲದ ಈಗ ಹೋಗೋ ಟೈಮ್ಗೆ ನಾವು ತಗೋಬೋದು ಯೂಸ್ ಮಾಡಬಹುದು ಈಗ ರಾತ್ರಿ ನೋಡೋದು ಹೆಚ್ಚಿನ ವಿಚಾರಣೆಗೆ ಬನ್ನಿ ಅಂತ ನೋಟಿಸ್ ಕೊಟ್ಟಿದ್ದಾರೆ ನನಗೇನೇನು ನನಗೆ ನೋಟಿಸ್ ಏನು ಕೊಡಲಿಲ್ಲ ಕೆಲವಷ್ಟು ಡಾಕ್ಯುಮೆಂಟ್ಸ್ ಏನು ಬ್ಯಾಂಕ್ ಡೀಟೇಲ್ಸ್ ಪರವೇಷ್ ಮಾಡಿದ್ರೆ ಅದನ್ನ ಆಮೇಲೆ ಅಕೌಂಟೆಂಟ್ ಕೊಟ್ಟು ಕಡಿಸ್ತೀನಿ ಅಂತ ಹೇಳಿ ಕಳ್ಸಿ ಕೊಡ್ತೀನಿ ರಾಜಕೀಯವಾಗಿ ಭರತ್ ರೆಡ್ಡಿ ಜನ ಆಶೀರ್ವಾದ ತಾಯಿ ದುರ್ಗಮ್ಮಯ್ ಇರೋವರಿಗೆ ಭರತ್ ರೆಡ್ಡಿ ಮುಗಿಸೋದು ಯಾರಿಗೆ ಆಗಲ್ಲ ಸರ್ ಈಗ ಒಟ್ಟಾರೆ ಇವತ್ತು ಬಳ್ಳಾರಿಯಲ್ಲಿ ನಿಮ್ಮ ಮೇಲೆ ಮಾತ್ರ ತುಕಾರಾಮ ಅವರ ಮನೆ ಮೇಲೆ ದಾಳಿ ಇತ್ತು ಕಂಪ್ಲಿ ಗಣೇಶ್ ಮೇಲೆ ದಾಳಿ ಇತ್ತು ಇತ್ತು ಶಾಸಕರ ನೋಡಿದಾಗ ಒಂಥರ ಇಲ್ಲೋ ಒಂದ್ ಕಡೆ ಅನುಮಾನ ಬರುತ್ತೆ ಅಂತ ಅನ್ಸುತ್ತೆ ನಾಯಕರು ಕಾಂಗ್ರೆಸ್ ಭಾರತ ದೇಶದಲ್ಲಿ ನಡೀತಿದೆ ಬಳ್ಳಾರಿ ಒಂದೇ ಅಲ್ಲ ಇಡೀ ಭಾರತ ದೇಶದಲ್ಲಿ ಕಾಂಗ್ರೆಸ್ ನಾಯಕರು ಮೇಲೆ ನಡೀತಿದೆ ಆದ್ರೆ ಕಾಂಗ್ರೆಸ್ ನಾಯಕರು ಕಾಂಗ್ರೆಸ್ ಕಾರ್ಯಕರ್ತರು ಯಾವತ್ತೂ ಶಕ್ತಿಯುತವಾಗಿ ಇಂಥವು ಎಷ್ಟೇ ಷಡ್ಯಂತ್ರಗಳು ನಡೆದರೂ ಅದನ್ನು ಬಲವಾಗಿ ಅದನ್ನು ಎದುರಿಸ್ತಾರೆ ಈ ತನಿಖಾ ಸಂಸ್ಥೆಗಳಿಗೆ ಬಳ್ಳಾರಿ ಮೇಲೆ ಯಾಕೆ ಅಷ್ಟೊಂದು ಪ್ರೀತಿ ಸರ್ ಅದರಲ್ಲಿ ಕಾಂಗ್ರೆಸ್ ನಾಯಕರಂದ್ರೆ ಏನೋ ಅವ್ರ ಪ್ರೀತಿ ನಮ್ಮನ್ನು ನೋಡಬೇಕು ಒಳ್ಳೆಯವರು ಕಾಂಗ್ರೆಸ್ ಅವರು ಒಳ್ಳೆಯವರು ಅನ್ನೋದು ಭೇಟಿಯಾಗ ಅಂತ ಹೇಳ್ಬೋದು ಅವರು ಮತ್ತೆ ವಿಚಾರಣೆಗೆ ಬರಲಿಕ್ಕೆ ಆಗ್ಬೇಕಾರೆ ಏನು ನಾನು ಹೇಳ್ತಿದ್ದೀನಿ ನೀವು ಬೆಳಿಗ್ಗೆಯಿಂದ ಟಿ ವಿಯಲ್ಲಿ ಅದೇನೋ ನಲ್ವತ್ತು ಕೋಟಿ ಐವತ್ತು ಕೋಟಿ ಅಂತೇಳಿ ಏನು ತೋರಿಸ್ತಿದ್ದೀರಿ ಎಲ್ಲ ಫ್ಯಾಬ್ರಿಕೇಟೆಡ್ ಡಾಕ್ಯುಮೆಂಟ್ಸು ಇಲ್ಲಿ ಪಂಚನಾಮ ನಿಮ್ಮ ಕಣ್ಣು ಮುಂದೆ ಇದೆ ಏನು ಸೀಜ್ ಆಗಿಲ್ಲ ನಥಿಂಗ್ ಇಸ್ ಏನು ಸೀಸ್ ಆಗಿಲ್ಲ ಪಂಚನಾಮದಲ್ಲಿ ಅವರೇ ಬರಿದ್ದಾರೆ ನನ್ನ ಮನೆಯಲ್ಲಿ ಒಂದು ರೂಪಾಯಿ ದುಡ್ಡು ಆಗಿರ್ಬೋದು ಒಂದು ಪೇಪರ್ ಆಗಿರ್ಬೋದು ಅವ್ರು ಸೀಜ್ ಮಾಡ್ಕೊಂಡು ತಗೊಂಡಿಲ್ಲ